ಇಂದು ಜಗತ್ತಿನಲ್ಲಿ ಹೆಚ್ಚು ಮಹಿಳಾ ನಾಯಕತ್ವವು ಅವಶ್ಯಕವಾಗಿದೆ. ಸಂಘರ್ಷವಿರುವ ಕಡೆಗಳಲ್ಲಿ ಶಾಂತಿಯನ್ನು ತರುವಂತಹ ನಾಯಕತ್ವ, ವಿಭಜನೆ ಇರುವ ಕಡೆಗಳಲ್ಲಿ ಪ್ರೇಮವನ್ನು ತರುವಂತಹ ನಾಯಕತ್ವ, ಗೊಂದಲ ಇರುವ ಕಡೆಯಲ್ಲಿ ಜ್ಞಾನವನ್ನು ತರುವಂತಹ ನಾಯಕತ್ವ ಹೆಚ್ಚು ಮಹಿಳೆಯರು ಮಾಡುತ್ತಿದ್ದಾರೆ ಎಂದು ಜ್ಯೋತಿ ಇಂಟರ್ನ್ಯಾಷನಲ್ ಸ್ಕೂಲ್ ಸಂಸ್ಥಾಪಕ ಅಧ್ಯಕ್ಷರಾದ ಜ್ಯೋತಿ ಬಸವರಾಜು ಹೇಳಿದರು. ವಿಜಯಪುರ ಸಮೀಪದ ಜ್ಯೋತಿ ಇಂಟರ್ನ್ಯಾಷನಲ್ ಸ್ಕೂಲ್ ಆವರಣದಲ್ಲಿ ಕುಶಾಂತ್ ರಾಜ್ ಫೌಂಡೇಶನ್ ವತಿಯಿಂದ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡಿ, ಮಹಿಳೆಯರು ಎಲ್ಲಾ ರಂಗದಲ್ಲಿ ಮುಂದೆ ಇದ್ದಾರೆ. ಇಂದು ಮಹಿಳೆಗೆ ರಕ್ಷಣೆ ಬೇಕು, ಧರ್ಮಸ್ಥಳದಲ್ಲಿ ನಡೆದ ಮಹಿಳೆಗೆ ನ್ಯಾಯ ದೊರೆಯಬೇಕು, ಇದಕ್ಕೆ ಎಲ್ಲರೂ ಹೋರಾಟ ಮಾಡಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉತ್ತಮ ಸಾಧನೆ ಮಾಡಿದ ಶಿಕ್ಷಕಿ ಶೈಲಜಾ ಮಾತನಾಡಿ, ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣೆಂದರೆ ಮನೆಯ ಬೆಳಗುವ ದೀಪ. ನಾಲ್ಕು ಗೋಡೆಗೆ ಸೀಮಿತವಾಗಿದ್ದ ಹೆಣ್ಣು ಇಂದು ಕೈಯಾಡಿಸದ ಕ್ಷೇತ್ರವಿಲ್ಲ. ಎಲ್ಲಾ ಕ್ಷೇತ್ರದಲ್ಲಿ ಗಂಡಿಗೆ ಸಮಾನವಾಗಿ ನಿಂತಿದ್ದಾಳೆ. ತನ್ನದೇ ಛಾಪು ಮೂಡಿಸಿ ತಾನು ಯಾರಿಗೂ ಕಡಿಮೆ ಇಲ್ಲ ಎನ್ನುವುದನ್ನು ಸಾಬೀತುಪಡಿಸಿದ್ದಾಳೆ. ವಿವಿಧ ಕ್ಷೇತ್ರಗಳಲ್ಲಿ ಮಹಿಳೆಯರ ಸಾಧನೆಗಳನ್ನು ಗುರುತಿಸುವ ಮತ್ತು ಲಿಂಗ ಸಮಾನತೆಯನ್ನು ಎತ್ತಿ ಹಿಡಿಯುವ ಉದ್ದೇಶದಿಂದ ಪ್ರತಿವರ್ಷ ಮಾರ್ಚ್ ಎಂಟರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮಾಡುತ್ತಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಕುಶಾಂತ್ ರಾಜ್ ಫೌಂಡೇಶನ್ ಅಧ್ಯಕ್ಷರಾದ ಕುಶಾಂತ್ ರಾಜ್ ಮಾತನಾಡಿ, ನಮ್ಮ ಸಂಸ್ಥೆಯಿಂದ ಪ್ರತಿ ವರ್ಷದಂತೆ ನಮ್ಮ ಸಂಸ್ಥೆಯ ವತಿಯಿಂದ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ನಡೆಸಲಾಗುತ್ತದೆ. ಈ ಬಾರಿ ಆಶಾ ಕಾರ್ಯಕರ್ತೆಯರಿಗೆ ಸನ್ಮಾನ ನಡೆಸಲಾಗುತ್ತದೆ. ಆಶಾ ಕಾರ್ಯಕರ್ತೆಯರಿಗೆ ಸರ್ಕಾರ ಅವರ ಬೇಡಿಕೆಗಳನ್ನು ಈಡೇರಿಸಬೇಕು. ಗ್ರಾಮಗಳಲ್ಲಿ ಬಿಸಿಲು, ಗಾಳಿ, ಮಳೆ ಎನ್ನದೆ ಕೆಲಸ ಮಾಡುತ್ತಾರೆ. ಅವರಿಗೆ ಸಂಬಳ ಹೆಚ್ಚು ಮಾಡಬೇಕು. ಸರ್ಕಾರ ಇವರ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸ ಮಾಡಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಒಂದು ನೂರಕ್ಕೂ ಹೆಚ್ಚು ಆಶಾ ಕಾರ್ಯಕರ್ತೆಯರಿಗೆ ಸನ್ಮಾನಿಸಿ ಗೌರವಿಸಿದರು.
ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನ ನಾನು ಕೊಡ್ತಾ ಇದ್ದೀನಿ.
ಕಾರ್ಯಕ್ರಮದಲ್ಲಿ ಖಾನ್ ಸಾಬ್, ಅಶೋಕ್ ಕುಮಾರ್ ಮತ್ತು ಶಾಲಾ ಶಿಕ್ಷಕರು ಹಾಜರಿದ್ದರು.
ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ತಾವುಗಳಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಮಹಿಳೆಯರು ಅಂದ್ರೆ ಎಂಟನೇ ತಾರೀಕು, ಮಾರ್ಚ್ ಎಂಟನೇ ತಾರೀಕು ಮಾತ್ರ ಮಹಿಳೆಯರಿಗೆ ಗೌರವ ಅನ್ನೋದಲ್ಲ, ಯಾವಾಗೂ ಮಹಿಳೆಯರಿಗೆ ಗೌರವ ಕೊಡಬೇಕು. ಮಹಿಳೆಯರೇ ಎಲ್ಲ ಮುಖ್ಯವಾಗಿರೋದು. ಒಂದ್ ಮನೆ ಮೇಲೆ ಆ ಮನೆಯಲ್ಲಿ ಆ ಮಹಿಳೆಗೆ ತುಂಬಾ ಗೌರವ ಕೊಡ್ಬೇಕು. ಗೌರವ ಕೊಟ್ಟು ಒಳ್ಳೆ ಒಳ್ಳೆತನ ನಡ್ಕೊಂಡು ಹೋಗ್ತಾ ಮಾಡ್ತಾ ಇದ್ರೆ ಖಂಡಿತ ಆ ಮನೆಯಲ್ಲಿ ಆ, ಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ಕೇಳಿದೀವಿ. ಹಾಗಾಗಿ ಎಲ್ಲರಿಗೂ ಹೇಳೋದಷ್ಟೇ, ಮಹಿಳೆಯರಿಗೆ ಬಹಳ ಸ್ಥಾನ. ಇವಾಗ ಮಹಿಳೆಯರು ಯಾರು ಏನು ಕಮ್ಮಿ ಇಲ್ಲ, ಎಲ್ಲರಿಗಿಂತ ಮಹಿಳೆಯರು ಒಂದ್ ಕೈ ಮೇಲೆ ಇದ್ದಾರೆ. ಎಲ್ಲಾ ಕ್ಷೇತ್ರದಲ್ಲೂ ಮಹಿಳೆಯರೇನೆ
ಧರ್ಮ ಅಲ್ಲ, ನಮ್ಮ ಸನಾತನ ಧರ್ಮ, ನಮ್ಮ ಭಾರತದ ಹೆಮ್ಮೆ ಅದು. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ನೋಡಿ, ಭಾರತ ಮಾತೆಯೂ ಹೆಣ್ಣು, ಕರ್ನಾಟಕ ಮಾತೆಯೂ ಹೆಣ್ಣು. ಇಂಥ ಒಂದು ಅಮೋಘವಾದ ಅದ್ಭುತವಾದ ಸ್ತ್ರೀಯರನ್ನ ಹೊಂದಿರುವಂತಹ ನಮ್ಮ ದೇಶ ಶ್ರೀಮಂತ ದೇಶ. ಅಂತ ಶ್ರೀಮಂತ ದೇಶದಲ್ಲಿ ನಾವೆಲ್ಲ ನಾರಿಮಣಿಗಳು. ಪ್ರತಿ ಹೆಣ್ಣು ಒಂದು ಶಕ್ತಿ, ಪ್ರತಿ ಹೆಣ್ಣು ಒಂದು ರಕ್ಷೆಗೆ ಆಯುಧ ಇದ್ದಂತೆ ಅಲ್ವಾ? ಇವತ್ತು ನಾವು ಏನು ಮೊದಲನೇದಾಗಿ ನಾವು ಹೆಣ್ಣನ್ನ ಮೂರು ವಿಭಾಗಗಳಾಗಿ ನಾವು ಗುರುತಿಸ್ಕೋಬಹುದು. ಪ್ರತಿ ಹೆಣ್ಣು ಸಹ ಕ್ರಿಯಾಶೀಲಲಾಗ್ಬೋದು, ಪ್ರತಿ ಹೆಣ್ಣು ಸಹ ಮಾತೃತ್ವ ಭಾವನೆಯಿಂದ ಇರ್ಬೋದು, ಹಾಗೆ ಪ್ರತಿ ಹೆಣ್ಣು ಸಹ ಕಾರ್ಯತ್ವ ಭಾವನೆಯಿಂದ. ಈ ಯಾವುದೇ ಒಂದು ಕೆಲಸಗಳಲ್ಲೂ ನನ್ನ ಕೈಯಲ್ಲಿ ಆಗಲ್ಲ ಅಂತ ಕೂತಿರೋ ಹೆಣ್ಣು ಯಾರೂ ಇಲ್ಲ.
ಕೈಲಾಸ ಎಂದು ನಂಬಿ ಇವತ್ತು ಹಗ್ಲು ರಾತ್ರಿ ಅಂತ ನೋಡ್ದಿರ ಬಿಸಿಲು ಮಳೆನಲ್ಲಿ ಓಡಾಡಿ ಶ್ರಮವಾಗಿ ಕೆಲಸ ಮಾಡ್ತೀರಾ ಆಶಾ ಕಾರ್ಯಕರ್ತರುಗಳು ಮುಂದೆ ನಾನಿದ್ದೀನಿ. ಇದು ನನಗೆಲ್ಲ ಸ್ವಲ್ಪ ಭಯ ಆಗ್ತಿದೆ. ಭಯ ಅಂದ್ರೆ ಇದು ನಮ್ಗೆ ಒಂದ್ ಇಷ್ಟು ಹಾರ್ಡ್ ವರ್ಕಿಂಗ್ ಲೇಡೀಸ್ ಮುಂದೆ ನಾವು ಮುಂದೆ ನಿಂತ್ಕೊಳ್ಳೋದೇ ಒಂಥರ ನಮ್ ಪುಣ್ಯ ಅನ್ಸುತ್ತೆ. ಸೊ ಈ ರೀತಿ ಆ, ತುಂಬಾ ಧನ್ಯವಾದ. ಇವತ್ತು ನಾವು ಒಂದು ಫಂಕ್ಷನ್ ಕೇರ್ ಫೌಂಡೇಶನ್ ವತಿಯಿಂದ ಅವಾಗಲೇ ಮೇಡಮ್ ಹೇಳಿದ್ರು, ನಾವು ನಾನಾ ರೀತಿ ಫಂಕ್ಷನ್ಸ್ಗಳು ಮಾಡ್ತಾನೆ ಇರ್ತೀವಿ. ಬಟ್ ಇವತ್ತು ಮಹಿಳಾ ದಿನಾಚರಣೆ. ಸೊ ಮಹಿಳಾ ದಿನಾಚರಣೆ ದಿನ ಮಹಿಳೆಯರಿಗೆ ನಾವು ಏನೋ ಒಂದು ನಮ್ ಕಡೆಯಿಂದ ಒಂದು ಸನ್ಮಾನ ಅಥವಾ ಏನೋ ಒಂದು ಪ್ರೋಗ್ರಾಮ್ ಮಾಡ್ಬೇಕಂತ ಅನ್ಕೊಂಡು ಇವತ್ತು ನಾವು ಆಶಾ ಕರ್ತರು ಅಂತ ನಾವು ಸೆಲೆಕ್ಟ್ ಮಾಡಿದ್ವಿ. ಏಕಂದ್ರೆ ಇದು ನೀವು ಸಂಪಾದನೆ ಮಾಡಿರೋ ಒಂದು ಹೆಸರು. ಸೊ ಇವತ್ತು ಆಶಾ ಕಾರ್ಯಕರ್ತರು ಅಂದ್ರೆ ಅಷ್ಟು ಈಸಿ ಅಲ್ಲ. ಇವತ್ತು ನಾನ್ ನೋಡ್ದಂಗೆ ಇವತ್ತು ನಮ್ಮ ಗೌರ್ಮೆಂಟ್ ಅಲ್ಲಿ, ನಮ್ಮ ಸರ್ಕಾರದಲ್ಲಿ ನಾನಾ ರೀತಿ ಕೆಲಸ ಮಾಡೋರಾಗಿರ್ಬೋದು, ಇಲ್ಲ ಸ್ಥಾನದಲ್ಲಾಗಿರ್ಬೋದು, ಎಷ್ಟೊಂದ್ ಜನ ಇದ್ದಾರೆ. ಬಟ್ ಅದೇ ರೀತಿ ಆಚೆ ಬರ್ದಿರೋ ಒಂದೇ ಒಂದು ಹೆಸರು ಅಂದ್ರೆ ಇದು ಆಶಾ ಕಾರ್ಯಕರ್ತರು. ಇವ್ರು ಎಷ್ಟೇ ಶ್ರಮ ಜೀವಿಯಾಗಿ ಎಷ್ಟೇ ಶ್ರಮ ತಗೊಂಡು ಇದ್ ಮಾಡ್ತಿದ್ರು ಎಲ್ಲೂ ಜನದ ಕಣ್ಣಿಗೆ ಬರ್ತಿಲ್ಲ. ಬಟ್ ನನ್ನ ಉದ್ದೇಶ ನಾವ್ ಯಾರನ್ನೋ ಎಲ್ಲೋ ಕ್ಲಬ್ ಅಲ್ಲಿ ಮಹಿಳೆಯರ ಸೇರ್ಸೋದಾಗಿರ್ಬೋದು, ಎಲ್ಲೋ ಒಂದ್ ದೊಡ್ಡ ಮಟ್ಟದಲ್ಲಿ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಾವು ಮಾಡೋದಾಗಿರ್ಬೋದು ಅಲ್ಲ. ಈ ತರ ಸಾಧಕಿಯರು, ನಿಮ್ಮಂತ ಸಾಧಕಿಯರಿಗೆ ಸನ್ಮಾನ ಮಾಡೋದು ನಮ್ ಪುಣ್ಯ ಅದು. ಯಾಕಂದ್ರೆ ಇವತ್ತು ಆಶಾ ಕರ್ತರಂದ್ರೆ ಎಷ್ಟೋ ಜನ ಗೊತ್ತಿಲ್ಲ, ಯಾರೋ ಸುಮ್ನೆ ಊರೂರಲ್ಲಿ ಓಡಾಡ್ತಾ ಇರ್ತಾರೆ, ಮನೆ ಮನೆಗೂ ಹೋಗ್ತಾರೆ, ಇಷ್ಟೇ ಜನ ಗೊತ್ತಿರೋದು. ಬಟ್ ನಿಜವಾಗ್ಲೂ ಆಶಾ ಕರ್ತರು ಏನ್ ಕೆಲಸ ಮಾಡ್ತಿದಾರೆ ಅಂತ ಯಾರಿಗೂ ಗೊತ್ತಿಲ್ಲ.
Satish Kumar G, Vijaya news, Vijayapura.